ನಂಚಿತ್ನ ಮಹತೋಬಾರ ಶ್ರೀ ಮಹಾಲಿಂಗೇಶ್ವರ ದೇವರೇನು ನೆನಪೊಂದು ಮೂಲಿಪ್ಪನಂಚಿತ್ನ ವನದುರ್ಗಾ ದೇವಿನ ಪ್ರಾರ್ಥನೆ ಮಲ್ತೊಂದು ಮುಲ್ಪ ಸುತ್ತಮುತ್ತಡಿಪ್ಪನಂಚಿನ ಓ ದೇವಿ ಶಕ್ತಿಲನ ಎಗ್ಲೇನು ಮಾತ್ರ ಪ್ರಾರ್ಥನೆ ಮಲ್ತೊಂದು ಇನ್ನು ಎಂಕೊಂಜಿ ವನದುರ್ಗಾದೇವಿ ದೇವಸ್ಥಾನದ ಧಾರ್ಮಿಕ ಸಭಾ ಕಾರ್ಯಕ್ರಮಗಳು ನೆಲ್ಲಿತಾಯರು ಒಂಜಿ ಮಲ್ಲ ಒಂಜಿ ಪುದರ್ ಪಾಡ್ದು ಕೊಡ್ತೇವೆ. ಇಂಜಿನ ಧರ್ಮ ಸಂದೇಶ ಅಂತ. ಎಂಕುಲು ನಿಜವಾದ ಧರ್ಮ ಸಂದೇಶ ಕೊರ್ಪುನಕ್ಲ ಧರ್ಮ ಸಂದೇಶ ಕೊರ್ಪುನಂಚಿತ್ ನಾವು ನಮ್ಮನ ಪೂಜ್ಯ ಶ್ರೀ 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 ನಮ್ಮನ ಒಡಿಯೂರದ ಸ್ವಾಮಿಲಾಯನಂಚಿತ್ನ ಗುರುದೇವಾನಂದ ಸ್ವಾಮಿ ಮೊಕಲ್ನಂಚಿತ್ತ ಸ್ವಾಮಿಲೇ ಕೊರಡತ್ತಂದೆ ಎಂಕುಲು ಧರ್ಮ ಸಂದೇಶ ಕೊರಿಯರ ಸಾಧ್ಯ ಇಜ್ಜಿ. ಕೊರುಂಡಲ ಐಕ್ ಆತೊಂಜಿ ಮಲ್ಲ ಮಹತ್ವ ಬರಂದ ಅಂಚಾದಿಪ್ಪನಾಗ ಇನ್ನಿತ ಧಾರ್ಮಿಕ ಉಪನ್ಯಾಸವು ಧಾರ್ಮಿಕ ಸಭಾ ಕಾರ್ಯಕ್ರಮವು ಬಸವನಂಚಿತ್ನ ಶ್ರೀ ಶ್ರೀ ಗುರುದೇವಾನಂದ ಸ್ವಾಮೀಜಿಯರನ್ನು ಅರೆಗ ಸಾಷ್ಟಾಂಗ ನಮಸ್ಕಾರ ಮಲ್ತೊಂದು ಇನಿ ಅಧ್ಯಕ್ಷತೆ ವಹಿಸೈನಂಚಿತ್ನ ಸುಧೀರ್ ಕುಮಾರ್ರೆ ಇನಿ ಗೌರವ ಉಪಸ್ಥಿತಿ ರಾಯನಂಚಿತ್ನ ಉಪಸ್ಥಿತಿ ಧರ್ಮಣಗೌಡ್ರೆ ಮುಲ್ಪದ ಪ್ರತಿಯೊಂಜಿ ಕೆಲಸ ಕಾರ್ಯಗಳ ಭಾರಿ ಒಂಜಿ ಚುರುಕುತನ ಕೊರಪುನಂಚಿತ್ನ ಜೀರ್ಣೋದ್ಧಾರ ಸಮಿತಿ ಅಧ್ಯಕ್ಷರಾಯನಂಚಿನ ಪ್ರಕಾಶರೇ, ವೇದಿಕೆ ಡಿಪ್ಪನಂಚಿತ್ನ ನೆಲ್ಲಿತಾಯರೇ, ಹಿರಿಯರೇ, ಗಣ್ಯರೇ, ಎದುರುಡಿಪ್ಪನಂಚಿತ್ನ ಮಾತಾ ಭಗಿನಿಯರೇ, ಅಣ್ಣನಕ್ಲೆ, ಜೋಕ್ಲೆ, ಇನಿ ಧರ್ಮ ಸಂದೇಶ ಅಂದ್ ಪಂಡದ ಪಂಡಂಡಲ ಕೆಲವೊಂದು ವಿಷಯ ನಮ್ಮನ ಜೀವನಡೆ ಬರ್ಪನಂಚಿತ್ತ ವಿಷಯಡೇ ಧರ್ಮ ಅಂತ ಪನ್ಪನಂಚಿತ್ತ ಇಪ್ಪು. ಉದಾಹರಣೆಗೆ ತೆಮ್ಮಲು ಆಚರಣೆ ಮಲ್ತೊಂದುಲ್ಲ. ಆಚರಣೆ ಮಲ್ಪನಂಚಿತ್ ನಾವು ಧರ್ಮನು ಆಚರಣೆದ ಒಂಜಿ ಭಾಗ ಅತ್ತವು, ಅವೊಂಜಿ ಜೀವನದ ಪದ್ಧತಿ. ಈ ಹಿಂದೂ ಧರ್ಮ ಅಂತ ಪನ್ಪ ನಮ್ಮ ಹಿಂದೂ ಧರ್ಮ ಅಂತ ಪಂಡಿಗುಳ್ಳೆಗೆ ಕೋಮ್ ಭಾವನೆ, ಕೋಮ್ ಒಂದು ಅನ್ಪೇರು. ಅಂಡ ಐನು ಸರಿಯಾದ ಅರ್ಥ ಮಲ್ತೊಂದು ಐನು ಸರಿಯಾದ ತಿಳಿಯೋಣ ಅಂಡ ಅವೊಂಜಿ ಜೀವನದ ಪದ್ಧತಿ. ಹಿಂದೂ ಧರ್ಮಡು ಏನು ಬದುಕೊಂದುಲ್ಲೆ, ಹಿಂದೂ ಜೀವನ ಪದ್ಧತಿ ಏನು ಬದುಕೊಂದುಲ್ಲೆ ನಾನು ಪನ್ಪುನಂಚಿತ್ತ ಈಗ ಸರಿಯಾದ ರೀತ ಅರ್ಥ ಬರ್ಕೊಂಡು. ಈಗಿನ ಅಂಡ ಒಂಜಿ ಕೋಮ್ ಹಿಂದೂ ಒಂದು ಪಂಡಿಗುಳ್ಳೆಗೆ ಅವು ಬೇತೆ, ಕ್ರಿಶ್ಚಿಯನ್ ಪಂಡಿಗುಳ್ಳೆಗೆ ಬೇತೆ, ಮುಸ್ಲಿಂ ಪಂಡಿಗುಳ್ಳೆ ಬೇತೆ. ಅವತ್ತು ಮುಸ್ಲಿಂ ಹಿಂದೂ ಒಂದು ಕ್ರಿಶ್ಚಿಯನ್ಗೆ ಈ ಧರ್ಮನು ನಮ್ಮ ಹಿಂದೂ ಪನ್ಪುನಂಚಿನೇ ಸೇರ್ಸಾರ ಸಾಧ್ಯನೇ ಇಜ್ಜಿ. ಒಂದು ಧರ್ಮ ಎಂಚಿನ ಅನ್ಪಂಡ ಜೀವನದ ಒಂದು ಪದ್ಧತಿ. ಅನೇಕ ವರ್ಷದಿಂಚಿ ನಮ್ಮನ ದೇಶಡು ನಮ್ಮ ನಡೆದೊಂದು ಬರ್ತನಂಚಿನ ನಮ್ಮನ ಜೀವನ ಪದ್ಧತಿಗೆ ಒಂದು ಧರ್ಮ ಅನ್ಪನ ಅವೇ ಹಿಂದೂ ಧರ್ಮ. ಮುಂದೇನು ಅನೇಕ ಜನಕ್ಕೂ ನಮ್ಮ ಅರ್ಥ ಮಂತನಂದ ಎತ್ತಿನ ಹಿಡ್ದಾರ ಇನಿ ಅಲ್ಪ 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 ಇನಿ ಕೋಮು ಭಾವನೆಲು ಕೋಮು ಘರ್ಷಣೆಲು ಪ್ರಾರಂಭ ಆಗುತ್ತೆ. ಈ ಧರ್ಮ ಓಡೆ ಮುಟ್ಟ ಅಂದ್ಕೊಂಡ ನಮನ ಮನುಷ್ಯತ್ವಡ್ದು ದೈವತ್ವ ಕೊಡ್ದು ಹೋಗ್ಬಿಡು.
ಸ್ವಾಮಿಲು ಅನೇಕ ವರ್ಷದ ದುಂಬು ಸಾಮಾನ್ಯ ಒಬ್ಬ ಒಂಜಿ ಗುರುಕುಲಡ್ ಒಂಜಿ ವಿದ್ಯಾರ್ಥಿ ಆದಿತ್ತೆ. ಹೆಂಗೆ ಗೊತ್ತುಂಟು ಸಾಧಾರಣ ಎಂಗ್ಲು ಆರು ನಮ್ಮ ವಿಷಯ ತಿಳಿಯೊಂದು ಸಾಮಾನ್ಯ ವಿದ್ಯಾರ್ಥಿ. ಆಂಡ ಇನಿಯೊಂಜಾರು ದೈವತ್ವಗೆ ಏರ್ದು ಒಂಜಿ ಇಡೀ ಒಡಿಯೂರದ ಒಂಜಿ ಸಂಸ್ಥಾನನೇ ನಡಪಡ ನಂಚಿತ್ತಂಜಿ ಮಹಾನ್ ಸ್ವಾಮಿಲ ಪೇರು ನೋಡಿ ಅಪ್ಪ ಕಲ್ಪನೆ ಇದ್ದಾನೆ. ಅಂಚಾದ ಮಾನವನು ಮನುಷ್ಯತ್ವನು ಕೊಣದು ಹೋದು ಐನ ದೇವರು ಮಲ್ಪನಂಚಿತ್ನ ಐನ ದೈವತ್ವ ಕೊಣಪನಂಚಿತ್ನ ಒಂಜಿ ಧರ್ಮ ಅನ್ಪಂಡ ಅವನ ಹಿಂದೂ ಧರ್ಮ. ಮುಂದೆ ನಮ್ಮ ಅರ್ಥ ಮಾಡ್ತು. ಹಿಂದೂ ಧರ್ಮ ಅನ್ಪಂಡ ಕೇವಲ ಒಂಜಿ ಧರ್ಮ ಆತು, ಅವು ದೈವತ್ವಗಳ ಕೊಡಕು ಮನುಷ್ಯನ ಅನ್ಪನ್ಪನಂಚಿತ್ನ ಒಂಜಿ ರೀತಿಗೆ ನಮ್ಮ ಇನ್ನೇನು ಚಿಂತನೆ ಮಲ್ಪಡಾಪುಂಡು. ನಮ್ಮನ್ನ ಚಿಂತನೆ ಎಂಚ ಇಪ್ಪೊಡು ಮಂಡ ಅವು ಖಾಲಿ ಒಂಜಿ ಲೋಕಲ್ ಬಾಡಿ ಅನ್ಪೇರು, ಎಲ್ಲಿ ಒಂಜಿ ಗ್ರಾಮೀಣ ಪ್ರದೇಶ ಅಥವಾ ನಮ್ಮನ್ನ ಒಂಜಿ ಸೀಮಿತವಾಯಿನ ನೆಕ್ ಇಜ್ಜಿ ಒಂದು ರಾಷ್ಟ್ರೀಯವಾದ ನಮ್ಮ ಆಲೋಚನೆ ಮಲ್ಪಡಾಯಿನ ವಿಷಯ. 1925ನೇ ಇಸವಿಡ್ ಇನ್ನೇನು ಸರಿಯಾದ ತಿರಿಯೊಂದು ಡಾಕ್ಟರ್ ಹೆಡಿಗೆವಾರ್ ಒಂಜಿ ಸಂಘಟನೆ ಕಟ್ಟಿಯರು. 1925, 100 ವರ್ಷ ಒಂದು ಬರೊಂದುಂಡಿತ್ತೆ. ಅನೇಕ ಜನಗಳಿಗೆ ನಮಗೆ ಗೊತ್ತಿಪ್ಪ ಅಂದ್ರೆ ಗೊತ್ತಿಪ್ಪನಗ್ಲಿಗ ಐತ ಮಹತ್ವ ಗೊತ್ತಿಪ್ಪು. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅನ್ಪುನಂಚಿನ ಒಂಜಿ ಸಂಸ್ಥೆಯನ್ನು ಪುಟ್ಟದು ಪಾಡಿಯರು. ಇನ್ನೀಗ 100 ವರ್ಷ ಎಲ್ಲ 1925ಗೂ 100ನೇ ವರ್ಷ ಆಪುಂಡು. 100ನೇ ವರ್ಷಡು 100 ವರ್ಷಡು ಅನೇಕ ಜನನಿಗೆ ತ್ಯಾಗ ಮಲ್ತೇರು, ಬಲಿದಾನ ಮಲ್ತೇರು. ಈ ಸಂಘಟನೆ ಬಡದು, ಈ ಬಳೆಪಾರ ಬಡದು ಅನೇಕ ರೀತಿಯ ಸಹ ತ್ಯಾಗ ಬಲಿದಾನ ಮಲ್ತನೈತ ಪರಿಣಾಮ ಇನಿ ನಮ್ಮ ಒಂಜಿ ಕೇಸರಿ ಶಾಲು ಪಾಡೊಂದು ನಮ್ಮ ಇನಿ ಒಂಜಿ ಸಭಾ ಕಾರ್ಯಕ್ರಮಡು ಅಥವಾ ಧಾರ್ಮಿಕ ಕಾರ್ಯಕ್ರಮಡು ಇನಿ ಸ್ವಾಮಿಲ ಎದುರಡು ನಮ್ಮ ಒಂಜಿ ಭಕ್ತರಾದ ಉಂತು ನಂಚಿತ್ನ ಒಂಜಿ ಮಹಾನ್ ಭಾಗ್ಯ ಬತನಿತ್ತಂದಾಂಡ ಅವು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಈ ದೇಶೋಡು ಇತ್ತನ ಹೇಳ್ತಾರ ಮಾತ್ರ. ಈಗಿಂದಾಂಡ ನಮಕ್ ಬದುಕರ ಸಾಧ್ಯನೇ ಇತ್ತು. ಅಂಚಾದ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಒಂಜಿ ಆ ಒಂಜಿ ನೆಟ್ ಕಲೊಟ್ಟು ಬುಳೆದು ನಂಚಿತ್ನ ಎಂಕ್ ಎಂಕ್ ಐತ ಮಹತ್ವ ಏಪ ಅನ್ಬಂಡ ಇನ್ನು ಶೇಖರ್ ನಾರಾವಿನ್ ಹೊಡೆದು ಪಂಡೆರಲ್ಲ. ಶೇಖರ್ ನಾರಾವಿನ್ ಹೊಡೆದು ಒಂಜಿ ಪುದರ್ ಬರೋಡು ನಿತ್ತಂಡ ಅವಕ್ಕೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘನೇ ಕಾರಣ. ಈಗಿನ ಎಂಕ್ಲು ಆ ಒಂಜಿ ಸಂಸ್ಕಾರ ದೆತನಂದ ಇತ್ತದಂಡ, ಆ ಧರ್ಮೋಡ ಎಂಕ್ಲು ನಡತಂದ ಇತ್ತದಂಡ ಇನಿ ಓಲ ಒಂಜಿ ಕೋರ್ದ ಕಟ್ಟಡ, ಓಲ ಒಂಜಿ ಕಂಬಳಡ ಶೇಖರಣ್ಣೆ ಆರ ಉಲ್ಲೇರು ನಾವು ಉಣ್ಗಿಲಲ್ಲ ಅಂಚಿನ ಒಂಜಿ ನಾಲ್ಕು ಶಾಲ್ ಪಡೊಂದ, ಇಂಚಿನ ಒಂಜಿ ಬೆತ್ತ ಪತ್ತೊಂದ ಏನೋ ಅಲ್ಪ ಒಂಜಿ ಕಂಬಳಾಡ, ಈಗಿನ ಗಡಂಗಡ, ಈಗಿನ ಅಲ್ಪನ ಮುಲ್ಪನ ಅಲ್ಪನ ಇಪ್ಪೊಡಾಯಿ. ನೆತ್ತ ಅರ್ಥ ಇಂಚಿನ ಅಂದ್ಕೊಂಡ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಅವು ಕೊರ್ತುನಂಚಿನ ಶಿಕ್ಷಣ, ಅವು ಕೊರ್ತುನಂಚಿತ್ನ ಒಂಜಿ ನಮಕ ಪಾಠ ಇನಿ ನಮ್ಮ ಈ ಒಂಜಿ ಸಮಾಜೋಡು ತರದೆತ್ತದುಂತು ನಂಚಿತ್ನ ಒಂಜಿ ನೆಕ್ ಭಾಗ್ಯವು ನಮ್ಮ ಒಂಜಿ ಕ್ಷಣಕ್ಕೆ ನಮ್ಮ ಬೈದ ನೆನ್ನ ಅರ್ಥ ಮಲ್ತೊಂದು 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 ನಮ್ಮ ಪೋನಾಗ ಇನಿ 1990ನೇ ಇಸವಿಡ್ ಎಂಗ್ಲಿಗೆ ಒಂಜಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಒಂಜಿ ಕರೆ ಬರ್ತದೆ.
ಏನು ಧರ್ಮ ಸಂದೇಶ ಪನ್ಯಾರ ಬರ್ತೇನೆ ಅತ್ತ ಧರ್ಮ ಸಂದೇಶ ನೆಟ್ಟೆ ಅಡಗದಿಪ್ಪುಣ ಇನ್ನು ಸ್ವಾಮಿಲೇ ಪನ್ಪಿನ ಧರ್ಮ ಸಂದೇಶ ಅಂತ. ಎಂಗ್ಲೆ 1990 ಎಂಗ್ಲು ಸಂಘ ಪೋಂದಿಪ್ಪುನಗ ಒಂಜಿ ಕರೆ ಬರ್ತನ ಹಿರಿಯರ್ನಕಲ್ನ ನಿಖಿಲ ಅಯೋಧ್ಯೆಗೆ ಬೋಡು ದಾಯಿ ಅಯೋಧ್ಯೆಡು ಶ್ರೀರಾಮ ಜನ್ಮಭೂಮಿನ ಮುಕ್ತಿ ಮಲ್ಪರ ಬೋಡದು ಅಲ್ಪ ಇಂಚಿನ ಒಂಜಿ ಗುಂಬಜ್ದಲ್ಲಕ ಕಟ್ಟದೇರು ಐನ್ ನಿಖಲ ಮುಕ್ತಿ ಮಲ್ಪರ ಬೋಡದು ಆ ದಾಸ್ಯದ ಸಂಕೇತನ ದೆಪ್ಪರ ಬೋಡದು ನಿಖಲ ಕರಸೇವೆ ಮಲ್ಪರ ಬೋಡ ಪೋಡು. ಇನ್ನು ಕರಸೇವೆ ಅಂತ ಮನ್ಪುನಂಚಿನ ಸ್ವಾಮಿಲು ಉಲ್ಲೇಖ ಮಲ್ತೇರು. ದುಮುಪುರ ತುಯ್ಜೆ ಎಂಗ್ಲು ಎನ್ನ ಬಾಲೆ ಅಪ್ಪಗ 3 ವರ್ಷದ ತೊಟ್ಟಿಲ ಬಾಲೆ ಇನ್ನೇ ಡಾಕ್ಟರ್ ಅದೇ ಯಶಸ್ವಿನ ಅಲ್ಪ ವೆಟರ್ನರಿ ಡಾಕ್ಟರ್ ಅದುಳ್ಳಿ ಎಂಕ್ಲೆಗ್ ಅಪ್ಪಗ ಇಂಚಿನ ಮಾಡೋದು ಗೊತ್ತಿಚ್ಚಿ ಹೋರಾಟ ಈ ದೇಶನ ಒರಿಪೋಡು ಈ ರಾಮನ ಒಂಜಿ ದಾಸ್ಯದ ಸಂಕೇತ ರಾಮನ ಅಲ್ಪ ಇಪ್ಪುನಂಚಿನ ದೆಪ್ಪೋಡು ಅನ್ಪುನ ಒಂಜೇ ಗುರಿ ಇತ್ತದು. ಎಂಗ್ಲು 1990 ಬಿದಾಡೆ ಬಿದಾಡ್ನ ಘಟ ಹಿರಿಯರ್ನಕ್ಲು ಪಂಡೇರಲ್ಲ ಜಾಗೃತೆ ನಿಖಲ ಹರಿಕೆದ ಕುರಿಕಲ್ ನಕಲ ಆರ ಬಲ್ಲಿ ನಿಖಲೇನ ಸಂಘ ಕರೆ ಕೊರ್ದೀಪು ಅಂಡ ನಿಖಲು ಬಂದ್ರ ಬೋಪನ ಒಂತರ ಜಾಗ್ರತೆ. ಅವರು ಮುಲಾಯಂ ಸಿಂಗ್ ಸರ್ಕಾರ ಇಪ್ಪುನ ನಮಕ ಒಡೆತ್ ನಂಜಿನ ನಮಕ ಫೇವರ್ ಆಪನಂಜಿನ ನಮಕ ಅನುಕೂಲ ಆಪನಂಜಿನ ಸರ್ಕಾರ ಅತ್ತು ಅವರು ಮುಲಾಯಂ ಸಿಂಗ್ ಸರ್ಕಾರ ಗುಂಡು ಪಾಡ್ಬೇರು ನಿಖಲೆ ಹತ್ಯೆ ಮಲ್ಪೇರು ನಿಖಲೆ ಕರ್ಬದ ಬೇಲಿ ಪಾಡ್ಬೇರು ವಿದ್ಯುತ್ ತಂತಿ ಪಾಡ್ಬೇರು ಅಂಚಾದಿಪ್ಪ ನಿಖಲ್ ಪೋಪುನ ಭಾರಿ ಭಾರಿ ತೊಂದರೆ. ಅಪಗ ಎಂಗ್ಲೆ ಒಂಜೇ ಗುರಿ ಎಂಚಿನ ಅನ್ಪಂಡ ರಾಮನ ಜನ್ಮಭೂಮಿ ಮುಕ್ತಿ ಮಲ್ಪೋಡು ಪನ್ಪುನಂಚಿತ್ತ ಒಂಜಿ ಉದ್ದದ ಗೆರೆಟ್ ಈ ಎಲ್ಲಿಯ ಗೆರೆ ಮಾಜಿದೆ ಪೋಂಡು ಬಿದಾಡಿ ಬಿದಾಡ್ದು ಎಂಗ್ಲೋ ಸಾಧಾರಣ ಅಯೋಧ್ಯೆ ಮುಟ್ಟನ ಮುಟ್ಟನ ಅಂದ್ ಬಣ್ಣಾಗ ಎನ್ನ ನೇತೃತ್ವದ ಒಂಜಿ 130 ಜನ ಇತ್ತೇರು. ಐಟ್ ಎಂಗ್ಲೈತ ತೀರ್ಥ ಪೋಯಿನಂಜಿನ ರಾಮ್ ಭಟ್ರಲ್ಲ ಇತ್ತೇರು, ಮಾಜಿ MLA Ramachandra Shenoy ಇತ್ತೇರು. ಮಕ್ಕಳು ಮಾತ್ರ ಸೇರಿದ ಒಂಜಿ 134 ಜನದ ಬ್ಯಾಚ್ ಎಂಗ್ಲ ಪೋಣು ಹೋದಾನೆ ಎಂಗ್ಲೇಗ ಅವನು ಒಳೈ ಬೊಗ್ಗ್ಯಾರ ಅವಕಾಶನೇ ತಿಕ್ಕಿಜಿ. ಒಂಜಿ 25 ದಿನ ಒಂಜಿ ಮಹೋಬ ಸಬ್ ಜೈಲಿಡ್ ಎಂಗ್ಲೇನು ಬಂಧನ ಮಲ್ತ ಪಾಡ್ಯ. ಅಂಚಿತ್ತ ಒಂಜಿ ಹೋರಾಟ ಕೊರ್ತನಂಚಿತ್ತ ಒಂಜಿ 1990 ಮುಲಾಯಂ ಸಿಂಗ್ ಸರ್ಕಾರ ಇಪ್ಪನಾಗ ಇನಿ ಸುಮಾರು ನಾವು ಲೆಕ್ಕ ಪಡಲಿ 1990 90 ಬೋದು ಇನಿ ಇತ್ತ 1925 ಸುಮಾರು 8 ವರ್ಷ ಅಂಡ್ ಒಂಜಿ 30-35 ವರ್ಷ ಅಂಡ್. ಇನಿ ನಮನ ಜೀವಿತ ಕಾಲೊಡೆ ರಾಮನ ಪ್ರತಿಷ್ಠೆನ ಮಲ್ತದೆ ಆ ಒಂಜಿ ದೇವಸ್ಥಾನ ಭವ್ಯ ದೇವಸ್ಥಾನ ತೂಪುನಂಚಿತ್ತ ಒಂಜಿ ಭಾಗ್ಯ ನಮಕ್ ಬರ್ತದನನ್ ಮಂಡ ನೆಕ್ಕ ಹೋರಾಟ ಕೊರ್ತನಂಚಿತ್ನ ಈ ನಮ್ಮ ಹಿಂದುತ್ವದ ಈ ಒಂಜಿ ಹಿಂದೂ ಧರ್ಮದ ಅನೇಕ ಜನಕಲ ತ್ಯಾಗ ಬಲಿದಾನದ ಒಂಜಿ ಸಂಕೇತ ಅನ್ಪನೋದು. ಈಗಿಂದಂಡ ನಮ್ಮ ಕೈನ ಆ ಒಂಜಿ ದಾಸದ ಸಂಕೇತ ದೆಪ್ಪರ ಸಾಧ್ಯ ಐಸಿ. ಅಂಚ ಅದು ಇನಿ ಒಂಜಿ ರಾಮ ಜನ್ಮ ಭೂಮಿ ಮುಕ್ತಿಯಾದ ರಾಮನ ಪ್ರತಿಷ್ಠಾತನಂಚಿನ ಒಂಜಿ ಸಂದರ್ಭ ನಮ್ಮ ಉಲ್ಲ ನೆಟ್ ನಮ ನಮ್ಮ ಮಲ್ಪೊಡಾಯಿನಂಚಿನ ಸಂಗತಿ ಇಂಚಿನ ಅನ್ಪಂಡ ಬೇತಕ್ಲೆಗ್ ಬೇನೆ ಮಲ್ತದು ಬೇತಕ್ಲೆಗ್ ಕಷ್ಟ ಕೊರ್ದು ಅಕಲ್ನ ಒಂಜಿ ನಮನ ಒಂಜಿ ಆ ಒಂಜಿ ಒಂದೆಟ್ಟು ಇಂಜಿನ ಮದೊಟ್ಟು ನಮ್ಮ ಮೆರೆ ಒಂದು ಪಯಣಾಂಡ ಐಕ್ ಧರ್ಮ ಅನ್ ಮನ್ಪಿಗೆ ಬಾಕಿದ ದೀನದಲಿತರ ಎಂಚ ಸ್ವಾಮಿಲ್ನಗ್ಲಿತೆ ಸ್ವಾಮಿಲೆಂಚ ಆರ್ನ ಆಶ್ರಮಡು ಬತ್ತನಂಚಿನ ದೀನದಲಿತರನಕ್ಲಿಗ ಬಡವರಿಗೆ ಅಸಹಾಯಕರಿಗೆ ಎಂಚ ಒಂಜಿ ಸಹಾಯ ಮಲ್ಪೆರ ಅವೇ ಧರ್ಮ. ಇನ್ನು ಕೇವಲ ಒಂಜಿ ಮಠ ಕಟ್ಟೊಂದು ಕುಲ್ಲುಂಡ ಆ ಮಠೊಟ್ಟು ಇತ್ತದ ಒಂದು ಮಲ್ತದ ಒಂಜಿ ವೈಭವದ ಜೀವನ ಮಲ್ಪುನವು ಧರ್ಮ. ಆ ಒಂಜಿ ಮಠದ ಮೂಲಕ ಇಡೀ ಸಮಾಜದ ಬದಲಾವಣೆ ಮಲ್ಪುನವೇ ಧರ್ಮ. ಆ ಧರ್ಮ ಮೂಲಕ ನಮಕ್ ಇನಿ ಒಡಿಯೂರು ಸ್ವಾಮಿಲು ಬಾಕಿದ ಸ್ವಾಮಿಲ್ನಕ್ಲು ಪೂರ ನಡಪು ಬಿರಂದ್ವಂಡ ನಮಕೊಂಜ ಒಂಜಿ ಆಧಾರ ಸ್ತಂಭನೆ ನೆನ್ನ ಒಂಜಿ ಪ್ರೇರಣೆ ಪತ್ತೊಂದು ನಮ್ಮ ಇನಿ ವನದುರ್ಗ ದೇವಸ್ಥಾನದ ಒಂಜಿ ಜೀರ್ಣೋದ್ಧಾರ ಮಲ್ದ ಹೊಂಡ ನಿಜವಾದ ಇಂಕೋರ ಭಾರಿ ಒಂಜಿ ಸಂತೋಷದ ಕಣ್ಣೀರು ಬರ್ತದೆ. ನೆಕ್ಕು ತುಂಬು ಸುಮಾರು ವರ್ಷದ ಸಾಧಾರಣ ಸುಮಾರು 1987ನೇ ಇಸವಿಡ ಪದ್ಮಯ್ಯ ಬಾರಿಗ ಅನ್ಪುನಾರು ಮುಲ್ಪ ಇಂಚಿನ ಒಂಜಿ ಸೊಪ್ಪು ಕಡಪರ ಐಕ ನೆಕ್ಕಂತ ಬರೊಂದಿಪ್ಪುನ ಒಂಜಿ ಎಲ್ಲಿಯ ಪೀಠ ಐತನಿಗೆ. ಆ ಪೀಠನ ತೂದು ದೈವಲ್ನ ಸಂಬಿಲ ಮಲ್ಪುನ ಇಂಚ ಮಲ್ತ ಮಲ್ತೊಂದಿಪ್ಪುನ ಅಂಚಿತ್ತ ಒಂಜಿ ಸಂದರ್ಭಡು ಆ ಒಂಜಿ 50 ವರ್ಷದ ದುಂಬು ಮುಲ್ಪ ಒಂಜಿ ಒಂದು ಸೊಪ್ಪು ಕೆತ್ತನ ಅಂಚಿನ ಒಂಜಿ ದೇಜಮ್ಮ ಪನ್ಪುನ ಪಂಜೋಗು ಪ್ರತ್ಯಕ್ಷವಾಯಿನ ದೇವಿಯೇ ತೋಜಿದು ಬರ್ತನ ಪನ್ಪುನ ಒಂಜಿ ಉದಾಹರಣೆ ಉಂಟು. ದಾಯನ ಆರು ಜೀವಂತವಾಗಿ ಇತ್ತನ ಹೇಳ್ತಾರೆ, ಏನು ಪನ್ಯ ಹೇಳ್ತಾರೆ ನಮಗೆ ಗೊತ್ತಿಪ್ಪುನ ಅಂಚಿತ್ನ ಸಂಗತಿ. ಅಂಚಿತ್ನ ಒಂಜಿ ಕ್ಷೇತ್ರ ಇನಿ ನಯಾ ಪೈಸೆ ಇಜ್ಜಂದೆ ದಾಲ ಮೂಲಧನ ಇಜ್ಜಂದೆ ಈತ 1.5 ಕೋಟಿ 2 ಕೋಟಿ ರೂಪಾಯಿದ ಒಂಜಿ ಈತ ಒಂಜಿ ಹಳ್ಳಿ ಪ್ರದೇಶದ ಒಂಜಿ ಭಾರಿ ವೈಭವದ ಒಂಜಿ ದೇವಸ್ಥಾನ ಕಟ್ಟದಾರನ್ವಂಡ ನಿಜವಾದ ನಿಕ್ಲಿನ ಕಾರು ಮುಟ್ಟದ ನಮಸ್ಕಾರ ಮಾಡ್ತಾರೆ. ನಮ್ಮ ಬಡತನ ಇಜ್ಜಿ ನಮಕ್ ಖಂಡಿತ ನಾವು ನಮ್ಮ ಬಡವೇರತ್ ನೆನತೂದು ನಮ್ಮ ಮರಪುಡು ನಮ ನಮನ ಹೃದಯ ಶ್ರೀಮಂತಿಗೆ ಸರಿಯಾಗಿ ಇತ್ತನಂದಾಂಡ ಇಂಚಿತ ದೇವಸ್ಥಾನ ನಿರ್ಮಾಣ ಮಲ್ಪರ ಆಪಣು ಮಲ್ಪುನ ಒಂಜಿ ಉದಾಹರಣೆ ಬನ್ನಿ. ಅನೇಕ ಕಡೆ ತುಯ್ಯ ನಮ್ಮ ಮಸ್ತ್ ದೇವಸ್ಥಾನ ಜೀರ್ಣೋದ್ಧಾರ ಮಲ್ಪರ ಪಿದಾಡಿಯರು 1 ವರ್ಷ 2 ವರ್ಷ 3 ವರ್ಷ 4 ವರ್ಷ ಅಂಡಲ ಮಿತ್ತು ಲಕ್ಕದ ಬರ್ಬೇಕು. ಆಂಡಾಯನ ಆ ಅಂತರಾತ್ಮದ ಅಂತರಂಗದ ಭಾವನೆ ಎಡ್ಡೆ ಇತ್ತನಂದಾಂಡ ಐಕ್ ಸಾಕ್ಷಿ ನಮ್ಮನ ವನದುರ್ಗಾ ದೇವಸ್ಥಾನ. ದಯನಂಡ ಮೂಲಿಪುನಂಚಿನಾಗ್ಲಿ ಏರ್ಲ ಭಾರಿ ಮಲ್ಲ ಶ್ರೀಮಂತರು ಖಂಡಿತ ಇಪ್ಪಯ್ಯರು. ಹತ್ಯಡ್ಕ ಗ್ರಾಮ ಅಂದ್ ಬಂಡೆ ಅನೇಕ ಸಮಯ ಅಂತ ಒಂಜಿ ಕುಗ್ರಾಮ ಅಂತ ಬೆಳ್ತಂಗಡಿ ತಾಲೂಕು ಒಂಜಿ ಕುಗ್ರಾಮ ಇತ್ತು ನಂಚಿತ್ನ ಹತ್ಯಡ್ಕ ಅಂತ ಪನ್ಪನಮ್ಮ. ಅಂಚಿತ್ನ ಹತ್ಯಡ್ಕಡ್ ಅರಶಿನ ವಾಕ್ಯದ ಆಯಿ ಒಂಜಿ ಏರಿಯಾಡು ಈತ 1.5 ಕೋಟಿ ರೂಪಾಯಿದ 2 ಕೋಟಿ ರೂಪಾಯಿದ ಆತ್ಮಲ್ಲ ಒಂಜಿ ದೇವಸ್ಥಾನ ಪಾತ ಬಲ್ಲಿ ಬಡವೆರ್ನಕ್ಲ ಸೇರೊಂದು ನಮ್ಮ ಮಲ್ತದ ಅಂದ್ವಂಡ ಆಯ್ತ ಮಿತ್ತು ಮಲ್ಲ ನನ್ನ ಎಂಚಿನ ಧರ್ಮ ಉಂಟು. ಒಂದು ನಮ್ಮ ಧರ್ಮೋಡು ಸಾಗ ಒಂದಿಲ್ಲ ಧರ್ಮೋಡು ಪೋಂದುಲ್ಲ ಅಂತ ಪನ್ಪುನ ಒಂಜಿ ಉದಾಹರಣೆ. ಉದಾಹರಣೆಗೆ ನಿನ್ನ ಆ ಒಂಜಿ 50 ವರ್ಷದ ದುಂಬು ಕೈಕಂಜಿನ ಮೇತೊಂದು ಬರ್ಪುನಾಗ್ಲಿಲ್ಲ ದೇವಿಯು ಪ್ರತ್ಯಕ್ಷ ದರ್ಶನ ಆತೊಂದು ಪನ್ಪುನಂಚಿನ ಉದಾಹರಣೆ ಎಲ್ಲ ಹಿರಿಯರ್ನಾಗ್ಲಿ ಪುರೊಂದುಲ್ಲೇರು. ಅಂಚಾದ ಇಂದೊಂಜಿ ಈ ರೀತಿಯ ಧರ್ಮಡು ನಮ್ಮ ನಡತೊಂದಿಪ್ಪುನಾಗ ಪಿದಾಯ್ದಾಪುನ ಸಮಾಜದ ಕೆಲವೊಂಜಿ ಘಟನೆ ನನ್ನ ನೆನಪು ಮಲ್ಪರ್ನಿಕ್ಲೆ ಪ್ರಯತ್ನ ಮಲ್ಪೆ ಒಂಜಿ 5 ನಿಮಿಷ ಮುಗಿಪ್ಪೆ. ಇನಿ ಕುವೆಂಪುರ ಒಂಜಿ ಒಂಜಿ ಸಾಲುಂಟು.
ನಮ್ಮನ ಜೋಕ್ಲೆಗ್ ವಾರಮಂದ ಒಂಜಿ ವಿದ್ಯೆ ಕೊರ್ಪೇರು ಪಂಡ ಅವು ಆ ರೀತಿ ಅಕ್ಲ ಜೋಕ್ಲೇನ ಒಂಜಿ ಅಧರ್ಮದ ಕಡೆಕ್ ನೂಕು ಬೇರೊಂದು ಪಂಡ ನಮ್ಮ ಧರ್ಮನು ರಕ್ಷಣೆ ಮಲ್ಪಡು ಅನ್ಪಿನಿ ಅಕ್ಲೆ ಅಧರ್ಮನು ಸ್ಥಾಪನೆ ಮಲ್ಪರ ಪ್ರಯತ್ನ. ಏರಾವರಿ ಆಯುಕ್ತೆ ಆಯೆ ಇಂಜಿನಾಗೆ ಇಂಜಿನ ಗಣ್ಣ ಇಂಜಿನ ಪುದಾರುಂಟು ಆಯನ ಬುಡದಿ ಮುಸ್ಲಿಂ ಆಯೆಲ್ಲ ಮತಾಂತರ ಆದಿಪ್ಪೆ ಅಂತ ತೋಜುಣೆ. ಆ ಆಯುಕ್ತೆ ಕುವೆಂಪು ಬರೆತನಂಜಿನ ಸಾಲನ ಜೋಕುಲು ಭಾರಿ ಜ್ಞಾನನು ದೆತನರ ಪೋಪುನಂಚಿನ ಒಂಜಿ ಜ್ಞಾನ ದೇಗುಲ. ಆ ಜ್ಞಾನ ದೇಗುಲಗು ಜ್ಞಾನ ದೇಗುಲವಿದು ಕೈ ಮುಗಿದು ಒಳಗೆ ಬಾ ಅನ್ಪುನಂಚಿನ ಶಬ್ದ ಬರೀತೆ. ಜ್ಞಾನ ದೇಗುಲವಿದು ಕೈ ಮುಗಿದು ಒಳಗೆ ಬಾ ಅನ್ನುವನ್ಪುನಂಚಿತ್ತ ಒಂದು ಶಬ್ದ ಬರೀತೆ. ಪ್ರತಿ ಒಂಜಿ ಜ್ಞಾನ ದೇಗುಲಡ್ಲ ಒಂದೊಂಜಿ ಬೋರ್ಡ್ ಉಂಟು. ಆಂಡ ಇನಿ ಐನು ತಿರ್ಗಾದು ಐನು ವ್ಯತ್ಯಾಸ ಮಲ್ತದು ಎಂಚಿನ ಮಲ್ತೇರೆ ಜ್ಞಾನ ದೇಗುಲವಿದು ಧೈರ್ಯದಿಂದ ಪ್ರಶ್ನಿಸು. ಓಡೆ ಮುಟ್ಟಂದ ಒಂಜಿ ಆಭಾಸದಲ್ಲಿ ಒಂದೇನು ಈ ಪನ್ಪುನಂಚಿನ ವೇದಿಕೆ ದಾಯನ್ ಬಂಡ ನಮ್ಮನ್ನ ಅಧರ್ಮಗೂ ನೂಕುನಂಚಿತ್ತ ಒಂಜಿ ಪ್ರಯತ್ನ ಒಂಜಿ ಕಡೆಟ್ಟು ವಿದ ಹಿಡಿದು ಆ ಒಂದು ಉಂಡು ಮನ್ಪುನ ಒಂಜಿ ಎಲ್ಲಿ ಉದಾಹರಣೆ ಕೊರ್ನಿ ಅಂತ ನೇರು ಧೈರ್ಯದಿಂದ ಪ್ರಶ್ನಿಸುದು ಏರು ಮಾಸ್ಟರ್ಡ ಜೋಕುಲು ಪೋದು ಪ್ರಶ್ನೆ ಪಾಡೋಣ. ಒಂದು ಓಲು ಪಾಡೋಡಾಯ್ನ ಈ ಬೋರ್ಡನ್ನು ಪಾಡೋಡಾಯ್ನ ಓಲು ಮಂಡ ಏನು ಸ್ವಾಮಿಲ್ಡ ಬೇಜಾರು ಮಲ್ಪರಲ್ಲಿ ಒಂದು ಈ ಬೋರ್ಡ್ ಪಾಡೋಡಾಯ್ನ ಓಲು ಮಂಡ ಪೊಲೀಸ್ ಸ್ಟೇಷನ್ ಅಥವಾ ಸರಕಾರಿ ಕಚೇರಿ ಅಥವಾ ಓಲು ಓಲು ಮತ ಬೇತೆ ಬೇತೆ ನಮ್ಮನ್ನ ಸಾರ್ವಜನಿಕದ ಕಚೇರಿಲುಲ್ಲ ಅಲ್ಪ ಪಾಡೋಡಾಯ್ನ ಅಲ್ಪ ಪಾಂಡ ಸರಿ ಜ್ಞಾನ ದೇಗುಲವಿದು ಜ್ಞಾನ ದೇಗುಲ ಅತ್ತು ಆಂಡಲ ಅದು ಧೈರ್ಯದಿಂದ ಪ್ರಶ್ನಿಸಿ ನಮ್ಮನ್ನು ಪನೋಲಿ. ಒಂದು ಶಾಲೆಡು ಜೋಕ್ಲೆಗೆ ನಮ್ಮ ಕಲ್ಪಾದ ಕೊರ್ಪುನ ಚಿತ್ತ ಒಂಜಿ ವಿದ್ಯೆನ ಒಂದು ಒಂಜಿ ಉದಾಹರಣೆ ಅಣ್ಣನಾಂಡ ಅನೇಕ ಜನ ಶಿಕ್ಷಣ ತಜ್ಞರನಾಗ್ಲ ಸೇರಿದ ಬೇತೆ ಬೇತೆ ರೀತಿ ಇನ್ನೇ ರೀತಿ ಮಲ್ತಿದ್ದಾರೆ. ಈಗ ನೆಕ್ಕು ದುಂಬುಲ ಮಲ್ಪರ ಪ್ರಯತ್ನ ಮಲ್ತೇನೆ ಅಂಡವ ಆತಿ ಅವು ಆತಿಜಿ ನಡತಿಜಿ ಆಂಡಲ ಈಗ ಪ್ರಯತ್ನ ಮಲ್ತೇನೆ ಒಂದೊಂಜಿತ ಪ್ರಯತ್ನ ಮಲ್ತದ ಒಂದೊಂಜಿ ಮಾತ ಕಡಿಟ್ಲ ಬೋರ್ಡ್ ಬೂರ್ನ ಆತಂಡೆ ಪ್ರಶ್ನಿಸಿ ಮನ್ಪು ನಾವು ನೆಕ್ಕು ತುಂಬು ನಮಗ್ ಗೊತ್ತುಂಡು ಇನಿ ಶಿವಾಜಿ ಮಹಾರಾಜ್ ನಮ್ಮನ ಇಡೀ ಒಂಜಿ ಧರ್ಮನು ಸಂಸ್ಥಾಪನೆ ನಮ್ಮ ಧರ್ಮನು ಸಂರಕ್ಷಣೆ ಮಲ್ಪರ ಹುಟ್ಟುನಾರದು ಮಾಣೇಲ ಸ್ವಾಮಿಲು ಬರಂದಲ್ಲೇರು ನಮ್ಮ ಗೌರವಪೂರ್ವಕ ಒಂಜಿ ಸ್ವಾಗತ ಮಾಡ್ತಾರೆ. ಎಡನೀರು ಸ್ವಾಮಿಲು ಎಡನೀರು.